ಅಯ್ಯೋ, ನನಗಂತೂ ಭಯವಾಗಿತ್ತು ಕಣೋ ಬುಸ್ ಬುಸ್ನಾಗ, ಎಲ್ಲಿ ಸಿಗುತ್ತೋ ಇಲ್ವೋ, ಇಷ್ಟು ಕತ್ಲತ್ನಾಗ ನಾವಿಷ್ಟೆಲ್ಲ ಕಷ್ಟ ಪಡ್ತಾ ಇದೀವಿ, ಮಣ್ಣೆಲ್ಲ ದೊಗ್ದು ನೆಲನೆಲ್ಲ ದೊಗ್ದು ಅಂತೇಳಿ ನನಗಂತೂ ಸಿಂಚಿ ಆದಂಗಾಯ್ತು. ಅದು ಅಲ್ಲದೆ ಒಂದ್ ಕಡೆಗೆ ಬೇರೆ ಭಯವಾದಂಗ ಆಗೋದು. ಯಪ್ಪ, ಈ ಒಂದ್ ಗಂಟೆ ಎರಡು ಗಂಟೆ ರಾತ್ರಿನಾಗ ನಾವಿಲ್ಲ ಇದೀವಲ್ಲ, ಯಾತ್ರವನ ದೆವ್ವ ಪವ್ವ ಬಂದು ಹಿಡ್ಗಿಡ್ಕೊಂಡವು ಅಂತ ನನಗೊಂಥರ ಭಯ. ಆಮೇಲೆ ಇನ್ನೊಂದ್ ಕಡೆಗೆ ಆಸೆ ನಿಧಿ ಸಿಗುತ್ತೆ ಅಂತಾನ, ಏನ್ ಮಾಡೋದು ಅಂತ ಗೊತ್ತಿಲ್ದೇನೆ ಹೆಂಗೋ ಆಗಿದ್ದಾಗ್ಲಿ ಅಂತ ಹೇಳಿ ಧೈರ್ಯ ಮಾಡಿಬಿಟ್ಟೆ ಕಣೋ. ಹ್ಮ್.
ಏ, ನಾನಿದ್ದಂಗೆ ಯಾಕಮ್ಮ ಹೆದ್ರಿಕೆಂತೀಯ? ನಾನಿಂತ ಕತ್ಲತ್ನಾಗ ಎಲ್ಲೆಲ್ಗೋ ಹೋಗಿ ಏನೇನೋ ಕತ್ಕೊಂಬಂದಿದ್ದೀನಂತೆ. ಹಾ, ನೀನು ಒಳ್ಳೆ ಹೆದ್ರಿಕೆಂಡ್ ಸಾಯ್ತೀಯಮ್ಮ, ನಾನು ನಿನ್ ಜೊತೆಗೆ ಇದ್ದಂಗೆನೆ, ನೀನೇನು ಒಬ್ಳೆ ಇದ್ದೇನೋ ಅಮ್ಮಂಗೆ. ಬಾ.
ಅಯ್ಯೋ, ಯಾಕ್ ಬೇಕಪ್ಪ, ಆಮೇಲೆ ದೆವ್ವದ ಕಾವು ದೆವ್ವದ ಪಾವದ ಕಾಟ ಆದ್ರೆ ಅಂತನ. ಹ್ಞೂ, ನಿಧಿ ಸಿಕ್ಕಿದ್ರೇನೋ ಪರವಾಗಿಲ್ಲ, ಆಮೇಲೆ ಯಾವ್ದನ ಆ ಯಾತನ ಆಸೆ ಇಕ್ಕೊಂಡಿರೋರು ಸತ್ತ ಆಮೇಲೆ ಅಲ್ಲಿ ಉತ್ತು ತೆಗಿನಿ ಬತ್ತೀನಿ ಬತ್ತೀನಿ ಅಂತ ಹೇಳಿ ತಿರ್ಗಾಡ್ತಿದ್ರೆ ಅದೊಂದು ಭಯ ಆಗಿತ್ತು. ಹ್ಞೂ, ಆ ಶಾಸ್ತ್ರಿಗಳು ಹೇಳಿದ್ರು ತಾನೇ ನಿಧಿ ಸಿಗುತ್ತೆ, ನಿಧಿ ಸಿಗ್ಲಿಲ್ಲ ಅಂತಂದ್ರೆ ಅದು ದೆವ್ವದ ಕಾಟ ಅಂತ ಬೇರೆ ಹೇಳಿದ್ರಲ್ಲ ಅವರು. ಅದಕ್ಕೆ ನಿಧಿ ಸಿಗ್ದಿದೆ ಎಲ್ಲಿ ದೆವ್ವ ಬಂದು ನಮ್ಮ ಮನೆಗೆ ಅಟ್ಕಾಯಿಸ್ಕೊಂಬತ್ತೋ ನನಗೂ ನಿನ್ಗೂ ಅಂತ ಹೇಳಿ ಭಯವಾದಂಗಾಗಿತ್ತು. ಎದೆಗೆಲ್ಲ ಗಡ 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 ನಡ್ಗೋದು. ನಿಧಿ ಸಿಗತಕನ ನಿಧಿ ನೋಡಿದ ತಕ್ಷಣ ನನಗಂತೂ ಸಂತೋಷ ಆತು ಕಣೆ, ಕುಣಿದು ಕುಪ್ಪಳಸೋಗನ ಅಲ್ಲೇನೆ ಅಮ್ಮಂಗಾಗಿತ್ತು. ನಡಿಯಪ್ಪ ಜಲ್ದು ಮಂತಕ್ ಹೋಗೋಣ, ಆಮೇಲೆ ಮಾತಾಡೋಣ.
ಸರಿ ಬಾರಮ್ಮ, ಯಾರನ್ನ ನೋಡ್ಗಿಡ್ಯಾರ ಆಮೇಲೆ ನಾವಿಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಕೇಳ್ತಾರೆ ಎಲ್ಲಿಗೆ ಹೋಗಿದ್ರಿ ಯಾತದು ಅಂತಾನ. ಹ್ಞೂ ಬಾಪಾ ಹೋಗೋಣ ಜಲ್ದು. ಯಮ್ಮೋಯ್, ಯಾರೋ ಬತ್ತಾ ಇರಂಗ್ ಕಾಣ್ತಾರೆ ನೋಡಲ್ಲಿ.
ಯಾರೋ ಅದು? ಕುರಿಯರ್ ಯಾರೋ ಇರ್ಬೇಕೇನೋ ಕಣೋ.
ಹ್ಞೂ, ಕುರಿಸಿದ್ದಾನೆ ಇದ್ದಂಗೆ ಇದ್ದಂಗೆ ಕಣಮ್ಮ. ಇವನು ಯಾಕೆ ಈಡತ್ನಾಗೆ ಇತ್ಲಾಗ ಹೋಗ್ತಾ ಇದ್ದಾನೆ? ಲೇ ನಾಗ, ಎಲ್ಲಿಗೆ ಹೋಗಿದ್ರಲ್ಲ ಯಾತಲ್ಲ ಅದು ಹಂಗೆ ಓದ್ಕೊಂಡ್ ಬರ್ತಾ ಇದೆಯಾ? ಹಾ, ಎಲ್ಲಿಗೆ ಹೋಗಿದ್ರಿ ನೀನು ನಿಮ್ಮ ಅಮ್ಮ ಇನ್ನೂನು? ಆ ಅದು ಅದು ಯಮ್ಮ ಏನು ಹೇಳೋದು?
ಏಯ್ ನಾಗ, ಬಾಯಿ ಮುಚ್ಕೊಂಡಿರು, ನಾನೇನೋ ಒಂದು ಸುಳ್ಳು ಹೇಳ್ತೀನಿ, ನೀನೇನು ಬಾಯಿ ಬಿಡಕ್ ಹೋಗ್ಬೇಡ, ನೀನ್ ನಡಿ ನಡಿ ಮುಂದೆ. ಏ, ಸಿದ್ಧ ಸಿದ್ಧ, ಕುರಿ ತಕ್ ಹೋಗ್ತಾ ಇದ್ದೇನು ಈಟ್ ಕತ್ಲಾಗೆ ಒಬ್ನೇ ಹೋಗ್ತಾ ಇದೆಯಾ? ಹೋಗು ಜಲ್ ಜಲ್ದು. ನನಗೆ ಯಾಕನ ಮೈ ಕೈ ನೋವಾದಂಗಾಗಿತ್ತು, ಇದು ಕಾಲೆಲ್ಲ ಇಟ್ಕೊಳಂಗಾಗತ್ತು, ಅದಕ್ಕೇನೆ ಮಧ್ಯರಾತ್ರಿ ಹೋಗಿ ದಾಟ್ ತೆಗಿಸ್ಕೊಂಬರ್ರಿ ಅಂತ ಹೇಳಿ ಹೇಳಿದ್ರು. ಈ ಬಿಂದಿಗೆಗೆ ಪೂಜೆ ಸಾಮಾನೆಲ್ಲ ಐತೆ, ಈ ಬಿಂದಿಗೆನು ತಗೊಂಡೋಗಿ ನೀರು ತಗೊಂಡೋಗಿ ನೀರು ಇದು ದಾಟ್ ಬರ್ರಿ ಅಂತ ಹೇಳಿದ್ರು ಶಾಸ್ತ್ರದಾಗೆ, ಅದಕ್ಕೆ ದಾಟ್ ಬರೋಣ ಅಂತ ಹೇಳಿ ಹೋಗಿದ್ದೆ ಅಷ್ಟೇನೆ, ಇನ್ನೆಲ್ಲೂ ಇಲ್ಲ. ಹೋಗೋಗು ನೀನು ಕುರಿ ತಕ್ ಹೋಗು, ಯಾರನ್ನ ಕುರಿ ಹೊತ್ಕೊಂಡು ಹೋಗ ಹೋಗಿಗ್ಯಾರು ಹೋಗು, ನಮ್ಮ ಸುದ್ದಿ ನಿನ್ಗೆ ಯಾಕೆ ಹೋಗು.
ಆ ದಾಟಕ ಸರಿ ಆಯ್ತು ಬಿಡ್ರಿ. ಅಲ್ಲ, ದಾಟಕ್ಕೆ ಇಷ್ಟು ಬಿಂದಿಗೆ ಹೊತ್ಕೊಂಡು ಹೋಗ್ತಾರ? ಇಷ್ಟು ದೊಡ್ಡ ಬಿಂದಿಗೆಗೆ ನೀರಾ?
ಹ್ಞೂ ಕಣೋ, ಶಾಸ್ತ್ರಗಳು ಶಾಸ್ತ್ರದಾಗೆ ಹಂಗೆ ಹೇಳಿದ್ರು, ದೊಡ್ಡ ಬಿಂದಿಗೆಗೆ ಕಂಚಿನ ಬಿಂದಿಗೆಗೆ ನೀರು ಹೊತ್ಕೊಂಡು ಹೋಗ್ಬೇಕು ಅಂತನ, ಅದಕ್ಕೆ ನೀರು ಹೊತ್ಕೊಂಡು ಹೋಗ್ತಾ ಇದೀವಿ, ಇವಾಗ ಮನೆ ತಕ್ ತಗೊಂಡು ಹೋಗ್ತಾ ಇದೀವಿ ಅಷ್ಟೇನೆ. ಹಾ, ಸುಮ್ಮನೆ ಹೋಗು, ನಮ್ಮ ಸುದ್ದಿ ನಿನ್ಗೆ ಯಾಕೆ?
ಸರಿ ಆಯ್ತು ಬಿಡ್ರಿ, ನಾನು ಹೋಗ್ತೀನಿ.
ಹಬ್ಬ ಸದ್ಯ ಹೆಂಗ ಹೋದ್ನಲ್ಲ. ಹ್ಮ್, ಇನ್ನೊಂದು ಮಗ ಒಬ್ಬ ಇಟ್ ಕತ್ಲಾಗೆ ಒಬ್ನೇ ಓಡಾಡ್ತಾನೆ, ಒಂದೀಟು ಬಾಯಿ ಇಲ್ದಂಗೆ. ಈ ಬಾರೋ ನಾಗ, ಇನ್ಯಾರಾದ್ರೂ ಬಂದು ಯಾತನೋ ಯಾತು ಅಂತ ಕೇಳಕ್ಕೂ ಮೊದ್ಲು ಮನೆ ಸೇರ್ಕೋಬೇಕು. ಬಾ ಬಾ.
ಸದ್ಯ ಹೆಂಗೋ ಮಂತಾಕ್ ಬಂದೇ ಬಿಟ್ವಿ. ಯಮ್ಮ ಗಂಗಿ ಎದ್ದೇಳೋ ಇಲ್ವೋ, ಬಾ ಎದ್ದಾಳ್ಸ್ಬಾ.
ಗಂಗಿ, ಲೇ ಗಂಗಿ, ಲೇ ಗಂಗಿ, ಲೇ ಗಂಗಿ, ಗೊರಕೆ ಒಕ್ಕೆ ಮನಿ ಕಣಿದೀನಿ, ನಾವು ಬತ್ತೀವಿ ಬಾಗಿಲು ತಕ್ಕೊಂಡಿರುವಂತ ಹೇಳಿದೀನಿ. ಹಾ ತಿರ್ಗಾ ಬಿತ್ಕೊಂಡಿದ್ಯ, ಎದ್ ಬಾರೆ ಜಲ್ದು. ಅಯ್ಯೋ ಬಂದ್ಬಿಟ್ಟ, ನಿಧಿ ಸಿಕ್ಬಿಡ್ತಾ ಅತ್ತೆ? ಏನಪ್ಪ ನಿಧಿ ಸಿಕ್ತಾ? ಇದು ನಿಧಿನೇನ ತಲೆ ಮೇಲೆ ಕುತ್ಕೊಂಡಿರೋದು?
ಕಣಿ ನಡಿ ಜಲ್ದ್ ಒಳಕಿ, ಹ್ಞೂ ಆಮೇಲೆ ಮಾತಾಡೋಣ.
ಹೌದಾ, ಸರಿ ಆಯ್ತು ಬರೀ ಒಳಕ್ಕೆ. ಇಳಿಸ್ರಿ, ತಲೆ ಮೇಕೆ ಹೊತ್ಕೊಂಡು ನಿಂತಿದ್ದೀರಲ್ಲ, ಹ್ಮ್ ಇಳಿಸಿ ಕೆಳಕ್ಕೆ. ಎಲ್ಲ ತೇ ನಿಧಿ ಏನೇನೈತೆ ಅದ್ರಾಗೆ ತೆಗೆದು ನೋಡಿದ್ರ ನನಗೂ ತೋರ್ಸ್ರಿ. ಅಯ್ಯಯ್ಯೋ ನಾಗ, ನನಗಂತೂ ಇವಾಗ ನೆಲದ ಮೇಲೆ ನಿಂತ್ಕೊಂಬಕ್ಕೆ ಆಗ್ತಾ ಇಲ್ಲ, ಆಕಾಶದಾಗ ಹಾರಾಡ್ದಂಗ ಆಗ್ತೈತೆ ಕಣಲ್ಲ ನಾಗ. ಹಾ ನೋಡೆ ಗಂಗಿ, ನಾನು ಎದ್ ಎಷ್ಟು ಅದೃಷ್ಟವಂತೆ ಅಂತನ, ದೇವ್ರು ನನಗೆ ಎಷ್ಟು ಅದೃಷ್ಟನ ಒಲ್ದು ಕೊಟ್ಟಿದ್ದಾನೆ ಅಂತನ. ಒಂದ್ ಬಿಂದಿಗೆ ಬಂಗಾರದ ನಾಣ್ಯಗಳು ಸಿಕ್ಕಿದಾವೆ. ಹ್ಮ್ ನೋಡ್ದಾ, ನನಗೆ ಒಂದ್ ತೊತ್ತು ಮುದ್ದೆ ಇಕ್ಕಕ್ಕೆ ಹೊಳ್ತಿದ್ದೆ, ಕೂಲಿ ಹೋಗು ದುಡ್ಡೆಲ್ಲ ನನ್ ಕೈಗೆ ತಂದ್ಕೊಡು ಹಂಗೆ ಹಿಂಗೆ ಅಂತ ಹೇಳಿ. ನೋಡ್ದ ಇವತ್ತು ನಾನು ಒಂದೇ ಗಂಟೆಲಿ ಎಷ್ಟು ಶ್ರೀಮಂತಲಾಗಿದ್ದೀನಿ ಅಂತನ. ಇನ್ಮೇಲೆ ನಾನು ಸಾಹುಕಾರ ಸಾಕಮ್ಮ. ಹ್ಮ್ ಅಯ್ಯೋ ಅತ್ತಿ, ಇದನ್ನ ನಾನ್ ನಂಬಕ್ಕೆ ಆಗ್ತಾ ಇಲ್ಲ ನಿಧಿ ಸಿಕ್ಕೈತೆ ಅಂತಂದ್ರೆ. ಅಲ್ಲ ನಿಮಗೆ ಹೆಂಗೆ ಸಿಕ್ತತೆ? ನನಗೆ ಸಿಗದೆ ಇನ್ನೇ ನಿನಗೆ ಸಿಗುತ್ತೇನಿ? ಹಾ ನಾನು ಅದೃಷ್ಟವಂತೆ, ಈ ಮನೆಗೆ ಅದೃಷ್ಟ ದೇವತೆ ನಾನು. ಹಾ ಇನ್ಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ನೀನು ಹಂಗ. ಅಯ್ಯೋ ಇಷ್ಟೊಂದು ಬಂಗಾರ ಸಿಕ್ಕಿದ್ಮೇಲೆ ನಾವು ಚೆನ್ನಾಗೇ ಇರ್ಬೋದಲ್ಲ ಅತ್ತೆ, ಬಿಡು. ಹ್ಮ್ ಚೆನ್ನಾಗಿರೋಣ ಎಲ್ರು. ಏನೋ ಇಷ್ಟ ದಿನ ಅಂತನೂ ಬಡತನ ಇತ್ತು, ದೇವ್ರ ಹೆಂಗೋ ಅದೃಷ್ಟ ಕೊಟ್ಟಿದ್ದಾನಲ್ಲ. ಹಾ ಬಚ್ಚಿಕೊಂಡು ಉಂಬನ ಬಿಡು. ಹ್ಮ್ ಯಾರಿಗೂ ಹೇಳೋದ್ ಬೇಡ. ಯಾಕೆ ಹೇಳ್ಬಾರ್ದು ಯಾಕೆ ಹೇಳ್ಬಾರ್ದು ಅಂತನ ನಮ್ಮೂರಿನ ಹೆಂಗಸ್ರೆಲ್ಲಾರು ತಿರ್ಕೊಂಡ್ ತಿಂತಾಳೆ ಸಾಕಮ್ಮ, ಆ ಮನೆ ಈ ಮನೆ ಸಾರು ಮುದ್ದೆ ಅನ್ನ ಅಂತ ಹೇಳಿ ಆಡ್ಕೆ ಮಾರು. ಹ್ಮ್ ಅಲ್ಲ ಆ ರಂಗಿ ಏನು ಒಂದ ವಾರಕ್ಕಾಗ ಹೊಸ ಒಂದ್ ಮೂರ್ ಸೇರು ಅಕ್ಕಿ ಕೊಟ್ಟಿದ್ಲು, ಅದಕ್ಕೆ ನನ್ನ ಒಂದ್ ವಾರ ತಕನ ಕಲ್ಲು ತಕ ಕರ್ಕೊಂಡು ಹೋಗಿಲ್ಲ ಅವ್ರಲ್ಲಕ್ಕೆ. ಹಾ ಈಗಿರೋದು ಅವಳನ್ನ ನಮ್ಮ ಮನೆ ಕೆಲ್ಸಕ್ಕೆ ಇಕ್ಕೊಂತೀನಿ ಆ ರಂಗಿನ. ಹ್ಮ್ ಏನ್ ಅನ್ಕೊಂಡ್ಬಿಟ್ಟವಳೆ ಈ ಸಾಕಮ್ಮ ಅಂದ್ರೆ. ಬೆಳಕರಿಲಿ ಅವಾಗ ಗೊತ್ತಾಗುತ್ತೆ ನಾನು ಯಾರು ಅಂತಾನೆ ಈ ಊರಿನ ಹೆಂಗಸ್ರಿಗೂ ಗಂಡಸ್ರಿಗೂ ಎಲ್ಲಾರ್ಗು. ಹಾ ಅಯ್ಯೋ ಅತ್ತೆ, ಹಂಗೆಲ್ಲನ ಎಲ್ಲಾರ್ಗು ತೋರಿಸಿ ಹೊಟ್ಟೆ ಉರಿಸ್ಬಾರ್ದತ್ತೆ. ಸಿಕ್ಕಿರೋದ್ನ ಬಚ್ಚಿಕೊಂಡು ಉಣ್ಬೇಕು, ಅವಾಗ್ಲೇ ನಮ್ಗೆ ಒಳ್ಳೇದಾಗೋದು. ಇಲ್ದಿದ್ರೆ ಹಿಂಗೆ ಅದೃಷ್ಟ ಬಂದಿರೋದು ಮಧ್ಯದಾಗೆ ಕೈ ಕೊಟ್ಟು ಹೋಗ್ಬಿಡುತ್ತೆ ನೋಡ್ರಿ. ಹಿಂಗೆಲ್ಲ ಮೆರಿಯಕ್ ಹೋಗ್ಬಾರ್ದು. ಹಾ ದೇವ್ರ ಕೊಟ್ಟು ಕಾಲ್ದಾಗೆ ಬಚ್ಚಿಕೊಂಡು ಮತ್ ಕಲ್ತ್ಕೋಬೇಕು. ಹಾ ನೀವು ನೋಡಿರಿ ಎಲ್ಲಾರ್ಗು ತೋರಿಸಿ ಹೊಟ್ಟೆ ಉರಿಸ್ತೀನಿ ಅಂತ ಹೇಳ್ತಾ ಇದೀರಲ್ಲ. ಅಲ್ಲ ಅವರು ನಿಮ್ ಕಷ್ಟಕ್ಕೆ ಹಾಕಿದಾರೆ ತಾನೆ, ನಿನ್ಗೆ ಉಂಬಕ್ಕೆ ಅನ್ನ ಇಲ್ದೇ ಇದ್ದಾಗ ರಂಗಕ್ಕಯ್ಯ ಪಾಪ ಅಕ್ಕಿ ಕೊಟ್ಟು ನಿನ್ ಜೀವನ ಉಳಿಸಿದಾಳೆ. ಹಾ ಇಲ್ದಿದ್ರೆ ನೀನು ಅವ್ರ ಮನೆ ಇವ್ರ ಮನೆ ಅನ್ನ ಕೊಡ್ರಿ ಮುದ್ದೆ ಕೊಡ್ರಿ ಅಂತ ಹೇಳಿ ಹಾ ಅಲಿಬೇಕಾಗಿತ್ತು. ಅಂತದಾಗೆ ಅವಕ್ಕೈನ ಮನೆ ಕೆಲ್ಸಕ್ಕೆ ಇಕ್ಕೊಂತೀನಿ ಅಂತ ಹೇಳ್ತಾ ಇದ್ಯಾ. ಹಿಂಗೆಲ್ಲನ ಮಾತಾಡಬಾರ್ದತ್ತೆ, ಒಳ್ಳೇದಾಗಲ್ಲ. ಅದೃಷ್ಟ ಬಂದಾಗ ಕಣ್ಣು ಗೊತ್ಕೊಂಡು ಆ ಬಚ್ಚಿಕೊಂಡು ಉಣ್ಬೇಕು, ಹಿಂಗೆಲ್ಲ ಮೆರಿಯಕ್ ಹೋಗ್ಬಾರ್ದು, ಸುಮ್ನಿರು. ಹಾ ನೀನೊಬ್ಳು ನೀನು, ನಿನ್ಗೆ ಗೊತ್ತಾಗಲ್ಲ.
ಓ ಹೊಟ್ಟೆ ಉರಿಸ್ಬೇಕು ಮತ್ತೀಗ. ಇಷ್ಟ್ ದಿನ ನನ್ನ ಹೊಟ್ಟೆ ಉರ್ದೋಗಿಲ್ಲ, ಎಲ್ಲರೂ ಬಾಯಿಗೆ ಬಂದಂಗೆ ಬೈಯಾರಲ್ಲ. ಹಾ ಕಾಳು ಸಾಕಿ ಸಟ್ಮೂತಿ ಸಾಕಿ ಅಂತಾನ. ಅದಕ್ಕೆ ಮತ್ತೀಗ ಇವಾಗ ತೋರಿಸ್ತೀನಿ ಈ ಸಾಕಮ್ಮನ್ ಗತ್ತು ಎಂತದ್ದು ಅಂತಾನ ಈ ಊರಿನ ಹೆಂಗಸ್ರಿಗೆ ಎಲ್ಲಾರ್ಗುನು. ಹಾ ಆ ರಂಗಿ ನನ್ನೇನು ಇಟು ಓಟು ಹೋಗಿ ಅಂತ ಹೇಳಿ ಕಲ್ಲಯ್ಯ ಕರ್ಕೊಂಡೋಗಿ ನಾನೇ ಒತ್ತಾಕಿದೀನಿ. ಆ ಹೊಲ್ದಾಗಿರೋ ಕಲ್ಲುಗಳನ್ನೆಲ್ಲ ಅವು ಹಿಡಿದಪ್ಪ ಕಲ್ಲು. ಹಂಗೇನೆ ನಾನು ಹೆಣ ಬಿದ್ದೋಗೈತೆ ಆ ಕಲ್ಲೆಲ್ಲನ ಅದು ಆ ಬದಿಗೆ ಒತ್ತಾಕ್ಬೇಕು ಅಂದ್ರೆ ನಿನಗೇನ್ ಗೊತ್ತು ಆ ಕಷ್ಟ? ಕಷ್ಟ ಪಟ್ರೇನೆ ಕಾಣತ್ತೆ ಸುಖ. ಹ್ಮ್ ಏನೋ ನಿನ್ನ ಹಣೆ ಬರ್ದಾಗೆ ನಿಧಿ ಸಿಗ್ಬೇಕು ಅಂತ ಬರ್ದಿತ್ತೋ ಏನೋ, ಸಿಕ್ಕೈತಿ. ಸಿಕ್ಕಿರೋದ್ನ ಕಣ್ಗೊತ್ಕೊಂಡು ಜೀವನ ಮಾಡಬೇಕು, ಬಚ್ಚಿಕೊಂಡು ಉಣ್ಬೇಕು ಕಣತಿ. ಹಿಂಗೆ ಆಡಂಬರ ತೋರ್ಸಕ್ ಹೋಗ್ಬಾರ್ದು. ಆ ದೇವ್ರು ಕೊಟ್ಟು ಕಿತ್ಕೊಂಡ್ಬಿಡ್ತಾನೆ, ಕೊಟ್ಟು ಪರೀಕ್ಷೆ ಮಾಡ್ತಾನಂತೆ. ಹೆಂಗ್ ಜೀವನ ಮಾಡ್ತಾನೆ, ಹೆಂಗೆ ಆ ಕೊಟ್ಟಿರೋ ಸಂಪತ್ನ ಉಳಿಸ್ಕೊಂಡು ಹೋಗ್ತಾನೆ ಅಂತ ನಾ ದೇವ್ರ ಪರೀಕ್ಷೆ ಮಾಡಕ್ಕೆ ಕೊಡ್ತಾನಂತೆ. ಪರೀಕ್ಷೆ ಮಾಡಿದಾಗ ನಾವು ಆ ನಾಲಾರ್ಗೆ ನಾಲಾರ್ ಮೆಚ್ಚಂಗೆ ಬದುಕಿರೆ ಇನ್ನ ಉಳಿತೈತೆ ನೂರ್ ಕಾಲ. ಇಲ್ದಿದ್ರೆ ಮಧ್ಯದಾಗ ಬಂದಿರೋದು ಮಧ್ಯದಾಗೆ ಹೊಲ್ಟೋಗ್ಬಿಡುತ್ತೆ. ಹಾ ಅದಕ್ಕೇನೆ ನನ್ನ ಮಾತು ಕೇಳು, ಸುಮ್ಮನೆ ಅವ್ರು ಇವ್ರ ತಗನು ಕೊಚ್ಕೊಂಡು ಹೇಳಕ್ ಹೋಗ್ಬೇಡ. ಏಳಬ್ಳು ಪೆದ್ದ ಮುಂಡಿ ಅದೇನೋ ಹೇಳ್ತಾರಲ್ಲ, ಇದ್ದಾಗ ಜಂಬ ಪಟ್ರೇನಿ ಅಂತೆ. ಹಾ ಇಲ್ದಾಗಂತೂ ನಾವು ಜಂಬ ಪಡಕ್ಕಾಗಲ್ಲ, ನಮ್ ತಗೈತೆ ಅಂತಾನ. ಈಗ ನಮ್ಗೆ ಅದೃಷ್ಟ ಒಲ್ದು ಬಂದೈತಿ, ಈಗ ಜಂಬ ಪಡ್ಬೇಕು ಕಣಿ. ಹಾ ನಿನಗೇನು ಗೊತ್ತಾಗಲ್ಲ, ಸುಮ್ಮನ ಹೋಗು ಮನಿಕೆ ಹೋಗಿ ಹೋಗಿ ಇದನ್ನ ತೆಗ್ದಿಕ್ಬೇಕು ನಾವು. ಇಲ್ಲ ಕಣತೆ, ಅಲ್ಲಿ ನಿಧಿ ದೊಗ್ದಿದ್ರಲ್ಲ, ಅಲ್ಲೆಲ್ಲ ಗುಂಡಿ ಎಲ್ಲ ಮುಚ್ಚಿದ ಪೂಜೆ ಮಾಡಿರೋದೆಲ್ಲನ ಗುಂಡಕ್ಕೆ ಹಾಕಿ ಮುಚ್ಚಿ ಬರ್ಬೇಕಾಗಿತ್ತು. ಎದ್ದಾಗ ಯಾರಿಗಾದ್ರೂ ಗೊತ್ತಾದ್ರೆ ಯಾರೋ ಇಲ್ಲಿ ನಿಧಿ ಪದಿ ಎಲ್ಲ ಹುಡುಕಿದಾರೆ ಅಂತ ಹೇಳಿ ತಿರ್ಗಾ ಆಮೇಲೆ ಯಾರನ್ನ ಹುಡುಕ್ಕೊಂಡ್ ಬಂದ್ಗಿಂದಾರು. ಹಾ ಓ ಹೌದಲ್ವೇ? ಅಯ್ಯೋ ರಾಮ, ನಾವು ಗುಂಡಿ ತೆಗೆದು ನಿಧಿ ತಗೊಂಡು ಅದೇ ಬಂದ್ಬಿಟ್ವಿ ಕಣಿ. ಕತ್ಲಾಗಿತ್ತಲ್ಲ, ಆ ಗುಂಡಿ ಮುಚ್ಚೋ ಯೋಚನೆನೇ ಬರ್ಲಿಲ್ಲ ನಮ್ಮ ತಲೆಗೆ. ನಿಧಿ ಸಿಕ್ಕಿದ ಖುಷಿಗೆ ನಮ್ಗೆ ಏನ್ ಮಾಡ್ಬೇಕು ಅಂಬೋದು ಗೊತ್ತಾಗ್ಲಿಲ್ಲ. ಆ ಪೂಜೆ ಮಾಡಿದ್ದು ಎಲ್ಲ ಹಂಗೆ ಬಿಟ್ಟು ಬಂದ್ಬಿಟ್ವಿ. ಅಯ್ಯೋ ರಾಮ, ಎದ್ದಾಗ ಯಾರನ್ನ ಹೋಗಿ ನೋಡಿದ್ರೆ ಅನುಮಾನ ಬಂದ್ಬಿಡುತ್ತೆ. ಹ್ಮ್
ಅಯ್ಯೋ ಗುಂಡಿ ತೆಗ್ದಿದ್ರೆ ಯಾರು ಅಲ್ಲಿ ಹೋಗಲ್ಲ ಬಿಡಮ್ಮ, ಯಾರೋ ಮಾಟ ಮಂತ್ರ ಮಾಡ್ಸ್ಯಾರೆ ಅಂತ ಹೇಳಿ ಹತ್ರಕ್ಕೆ ಹೋಗ್ದಂಗೆ ಆಗ್ತಾರೆ. ಹಾ ನೀನ್ ಯಾಕೆ ಎದ್ರಕಂತೀಯ? ಯಾರ ಮಾಟ ಮಂತ್ರ ಮಾಡಿಸಿರ್ತಾರೆ ಹತ್ರಕ್ಕೆ ಹೋದ್ರೆ ಆಮೇಲೆ ನಮ್ಗೆಲ್ಲಿ ಮಾಟ ಮಂತ್ರದ್ದು ನಮ್ಗೆಲ್ಲ ಸುತ್ಕೊಂಡ್ಬಿಡುತ್ತೋ ಏನೋ, ಕಾಯಿಲೆ ಬರುತ್ತೋ ಏನೋ, ಅವನ್ನೆಲ್ಲ ಮುಟ್ಟಕ್ ಹೋದ್ರೆ ಅಂತ ಹೇಳಿ ಯಾರು ಅಲ್ಲಿಗೆ ಹೋಗಲ್ಲ. ನೀನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು.
ಹ್ಞೂ ಕಣನಾಗ, ನೀನ್ ಹೇಳಿದ್ದೆ ಸರಿ. ಯಾರೋ ಮಾಟ ಮಂತ್ರ ಮಾಡ್ಯವ್ರೆ ಇಲ್ಲಿ ಅಂತೇಳಿ ಯಾರು ಹತ್ರಕ್ಕೆ ಹೋಗಲ್ಲ. ಅಲ್ಲೆಲ್ಲ ನಾವು ಪೂಜೆ ಮಾಡಿರೋದು, ನಿಂಬೆ ನಿಕ್ಕಿರೋದು, ಕಾಯಿ ಹೊಡೆದಿರೋದು, ಗುಂಡಿ ತೊಡಿರೋದು ಎಲ್ಲ ನೋಡಿದ್ರೆ ಎದ್ರಿಕೊಂಡು ಯಾವ್ದನ ದೆವ್ವದ ಪಾವದ್ ಕಾಟ ಅಂತ ಹೇಳಿ ಯಾರು ಹತ್ರಕ್ಕೆ ಹೋಗೋದೇ ಇಲ್ಲ. ಹಾ ತಗ, ನಾವ್ ಯಾಕೆ ಭಯ ಪಡ್ಬೇಕು? <laughs> ಅದನ್ನ ನೋಡ್ದಾರೆ ಎದ್ರಿಕೆಂತಾರೆ ಅಷ್ಟೇನೆ, ದೆವ್ವಪ್ಪ ಐತೇನಪ್ಪ ಅಲ್ಲಿ ಅಂತಾನ. ಅಯ್ಯೋ ನಿಮ್ಗೆ ಹೇಳಕ್ಕಾಗಲ್ಲಪ್ಪ, ಹೋಗಿ ಆ ಗುಂಡಿನಾದ್ರೂ ಮುಚ್ಚಿ ಬರ್ರಿ. ಹ್ಮ್ ಅಯ್ಯಯ್ಯ, ನೀನಂತೂ ಏನ್ ಅನುಮಾನದ ಪಿಶಾಚಿ ನಮ್ಮ. ಸುಮ್ಮನಿರು, ಎಲ್ಲ ಎದ್ರಿಕೆಂತಾರ ಅದು ನೋಡಿದ್ರೆ ಯಾವ್ದೋ ದೆವ್ವದ ಕಾಟ ಇರ್ಬೇಕೇನೋ ಅಂತಾನೆ, ಯಾರು ಅಲ್ಲಿ ಹೋಗೋದೇ ಇಲ್ಲ. ಏ ನನ್ನ ಮಾತು ಕೇಳು, ಸುಮ್ಮನೆ ಗುಂಡಿನಾದ್ರೂ ಮುಚ್ಚಿ ಬರ್ರಿ.
ಆಯ್ತು ಬಿಡೆ, ಎದೇಸ್ಕೆಲೇನೆ ಐದು ಗಂಟೆಗೆ ಎದ್ದೋಗಿ ಗುಂಡಿ ಮುಚ್ಚಿ ನಾನೆಲ್ಲನ. ಈಗ ಹೋಗಕ್ಕಾಗಲ್ಲ, ಈಗಲೇನೆ ಗುಂಡಿ ತೋಡಿ ಸುಸ್ತಾಗಿ ಬಂದಿದೀವಿ. ಅದನ್ನ ಹೊತ್ಕೊಂಡು ಬರೋ ಅಷ್ಟೊತ್ತಿಗೆ ಸುಸ್ತಾಗೈತೆ. ಮನಿಕೊಂಡು ಬೆಳಗ್ಗೆ ಐದು ಗಂಟೆಗೆ ಎದ್ದಾಳ್ಸು ಯಮ್ಮ, ನಾನು ಹೋಗಿ ಆ ಗುಂಡಿನ ಮುಚ್ಚಿ ಬರ್ತೀನಿ. ಆರೆ ಕೋಲು ಸಿಲ್ಕೆ ಎಲ್ಲ ಅಲ್ಲೇ ಬಿಟ್ಟು ಬಂದ್ವಿ ಅಲ್ವೇ? ಹಾ ಹೋಗಿ ತರಬೇಕು. ಹ್ಮ್
ಕಣೋನಾಗ ಹೋಗು ಹೋಗು, ಹೆಂಗನಾಗ್ಲಿ ಈಗಲೇ ಹೋಗಿ ಆರೆ ಕೋಲು ಸೆಲ್ಕೆನ ತಾಂಬ ಗುಂಡಿ ಮುಚ್ಚಿಬಿಟ್ಟು ತಕಂಬ. ಹ್ಮ್ ಹೋಗು ಹೋಗು, ಯಾಕೆ ಬೇಕು? ಹ್ಮ್ ನಿನ್ ಹೆಂಡ್ತಿ ಹೇಳೋದು ಒಂಥರ ಸರಿಯಾಗಿ ಐತಿ. ಯಾರಿಗಾದ್ರೂ ಅನುಮಾನ ಗಿನ್ಮಾನ ಬಂದ್ಗಿಂದಾತು.
ಅಲ್ಲಮ್ಮ, ನಿಧಿ ಸಿಕ್ಕೈತೆ ಅಂತ ಎಲ್ಲರಿಗೂ ಹೇಳ್ತೀನಿ ಅಂತ ಹೇಳ್ತಾ ಇದ್ಯಾ, ಮತ್ತೆ ಯಾಕೆ ನಾವ್ ಎದ್ರಿಕೆ ನಾಲ್ಕು ಗುಂಡಿ ಮುಚ್ಚಬೇಕು?
ಯಾಕೆಂದ್ರೆ ಅಲ್ಲೇ ಸಿಕ್ಕೈತಿ ಅಂತಂದ್ರೆ ಆ ಹೊಲ್ದಾರ ಯಾರಾದ್ರೂ ಬಂದು ನಮಗೆ ಸೇರ್ಬೇಕು ಈ ನಿಧಿ ಅಂತಂದ್ರೆ ಏನ್ ಮಾಡ್ತೀಯ? ಅದಕ್ಕೇನೆ ಎಲ್ಲಿ ಸಿಕ್ಕೈತಿ ಅಂತ ಮಾತ್ರ ಯಾರಿಗೂ ಗೊತ್ತಾಗ್ಬಾರ್ದು. ಒಟ್ನಲ್ಲಿ ನಮಗೆ ನಿಧಿ ಸಿಕ್ಕೈತಿ, ನಮ್ಗೆ ಅದೃಷ್ಟ ಬಂದೈತಿ ಅನ್ನೋದು ಮಾತ್ರ ಎಲ್ಲರಿಗೂ ಗೊತ್ತಾಗ್ಬೇಕು ಅಷ್ಟೇನೆ. ಹ್ಞೂ, ನಾವ್ ಎಲ್ಲಿ ಹುಡುಕಿದ್ವಿ ಎಲ್ಲಿ ತಂದ್ವಿ ಅಂತ ಯಾರಿಗೂ ಗೊತ್ತಾಗ್ಬಾರ್ದು. ಹ್ಞೂ, ಅದಕ್ಕೇನೆ ಹೋಗು ಹೋಗು, ಮುಚ್ಚಿ ಬರಕ್ ಹೋಗಿ.
ಹ್ಞೂ ಸರಿನಮ್ಮ, ಆಯ್ತು ಹಂಗೆ ಮಾಡ್ತೀನಿ ಹೇಳು. ಮುಚ್ಚಿ ಬರ್ತೀನಿ, ಸೆಲ್ಕೆ ಆರೆಕೋಲು ಎಲ್ಲ ತಗೊಂಬತ್ತೀನಿ ಹಂಗೆ ಮುಚ್ಚಿ. ಹ್ಞೂ ನೀವಿಬ್ರು ಇದನ್ನ ಕಾತ್ಕೊಂಡು ಕುಕ್ಕಳ್ರಿ. ಹ್ಞೂ ಮನಿಕೆ ಮಕ್ಕ ಹೋಗ್ಬೇಡ್ರಿ, ಆಮೇಲೆ ಯಾರನ್ನ ಬಂದು ಓದ್ಕಿತ್ಕೊಂಡು ಹೋದಾರು.
ಆಯ್ತು ಹೋಗಿ, ಜಲ್ದ್ ಬರಾಗಪ್ಪ ನೀನು. ಹ್ಞೂ ಹೋಗು ಹೋಗು. ಏಯ್ ಗಂಗಿ, ಇನ್ಮೇಲೆ ನಿಮ್ಮತ್ತೆ ಬರೀ ಸಾಕಮ್ಮ ಅಲ್ಲ, ಸಾವ್ಕಾರ ಸಾಕಮ್ಮ. ಅತ್ತೆ ಎಷ್ಟಾದ್ರೂ ಮೆರಿಬಾರ್ದು. ಹ್ಮ್, ಮೆರೆದಿದ್ದೆ ಒಳ್ಳೇದಾಗಲ್ಲ ಎಂದ್ಗೂನು. ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಇರ್ರಿ. ಹ್ಮ್, ಕುತ್ಕೊಳ್ರಿ ಇಲ್ಲೇನೆ. ಸರಿ ಆತು, ಒಂದಿಷ್ಟ ಕುಡಿಯಕ್ ನೀರಾದ್ರೂ ತೊರಗ್ ಹೋಗಿ, ನೀರ್ ಕುಡಿಬೇಕು, ಬಾಯಿ ಎರ್ಸ್ಬಿಟ್ಟೈತಿ. ಅಲ್ಲೊಂದು ಒಂದ್ ಬಿಂದಿಗೆ ತಗೊಂಡೋಗಿದ್ವಲ್ಲ, ಆ ಬಿಂದಿಗೆನೂ ಅಲ್ಲೇ ಬಿಟ್ಟು ಬಂದ್ವೇನಪ್ಪ. ಹೋದ್ರು ಹೋಗ್ಲಿ ಬಿಡು, ಪ್ಲಾಸ್ಟಿಕ್ ಬಿಂದಿಗೆ ತಾನೆ. ಹಾ, ಹೋದ್ರು ಹೋಗ್ಲಿ ಹೇಳು, ನೀರ್ ತಂದ್ಕೊಡ್ತೀನಿ ನೀರು. ಅಯ್ಯೋ ಬಂಗಾರ, ಬಂಗಾರದ ನಾಣ್ಯಗಳು. ಆಹಾ, ಈ ಊರಿಗೆ ಇನ್ಮೇಲೆ ನಾನೇ ಸಾವ್ಕಾರ ಸಾಕಮ್ಮ, ಸಾವ್ಕಾರ ಸಿದ್ದಪ್ಪಗಿನ್ನ ನಾನೇ ಸಾವ್ಕಾರ ಆಗ್ಬಿಡ್ತೀನಿ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.